ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸುಕ್ಷೇತ್ರ ದೋರ್ನಹಳ್ಳಿಯ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಮಹಾಂತೇಶ್ವರನಲ್ಲಿ ಮಾತೆ ದೇವಕ್ಕೆಮ್ಮ ತಾಯಿಯವರಲ್ಲಿ ಅತ್ಯಂತ ಭಕ್ತಿಯಿಂದ ನಮನಗಳನ್ನು ಸಮರ್ಪಿಸಿ, ಪ್ರತಿ ದಿವಸವೂ ಕೂಡ ಒಂದೊಂದು ವಿಷಯದ ಚಿಂತನೆ ನಡೆದಾಗ ಇವತ್ತು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಿಷಯ ಭಾಳ ಸುಂದರವಾಗಿರ್ತಕ್ಕಂಥದ್ದು ಶಿವಾವತಾರಿ ಸಿದ್ಧಾರೂಢರ ಬಗ್ಗೆ. ಅವ್ರ ಬಗ್ಗೆ ಹೇಳ್ಕೊತ ಕುಂತ್ರೆ ಒಂದು ಪುರಾಣನೇ ಹೇಳ್ಬೋದು. ಭಾಳ ಅತ್ಯಂತ ಸಣ್ಣ ವಯಸ್ಸಿನೊಳಗೆ ಭಾಲ್ಕಿ ತಾಲೂಕಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ಜನಿಸಿರ್ತಕ್ಕಂಥವರು ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ ಅಂತಕ್ಕಂಥ ತಂದೆ ತಾಯಿಯ ಪವಿತ್ರ ಉದರದಲ್ಲಿ ಜನಿಸಿರ್ತಕ್ಕಂಥವರು. ಭಾಳ ಸಣ್ಣ ವಯಸ್ಸಿನೊಳಗೆ ನಾನು ಮೊನ್ನೆ ಯಾವುದೋ ಒಂದು ವಿಚಾರ ಹೇಳುವಂಥ ಸಂದರ್ಭದಲ್ಲಿ ಒಂದು ದೊಡ್ಡ ದೊಡ್ಡ ಕಲ್ಲು ಇರ್ತದೆ ಅಂತ ತಿಳ್ಕೊರ, ಒಂದು ದೊಡ್ಡ ಕಲ್ಲು, ಅದನ್ನು ಹೊಡಿಬೇಕಾದ್ರೆ ಒಂದು ಸುತ್ತಿಗೆ ತಗೊಂಡು ಹೊಡ್ಕೊಂತ ಹೊಡ್ಕೊಂತ ಹೋಗ್ತಾರೆ. ನಮ್ಮ ದೇವೇಂದ್ರ ಸ್ವಾಮಿಗಳಿಗೆ ನಾವು ಒಂದು ಮಾತು ಕೇಳಿದೆ ನಮ್ಮ ಅಪ್ಪವರಿಗೆ. ಹಿಂದೆ ಚಿದಾನಂದ ಅವಧೂತರಿಗೆ 9 ವರ್ಷಕ್ಕೆ ದೇವಿ ಸಾಕ್ಷಾತ್ಕಾರ ಆದ್ಲು ಅಂತ ಬರೀತಾರೆ. ಇಲ್ಲಿ ನಮ್ಮ ಸಿದ್ಧಾರೂಢರಿಗೂ ಕೂಡ 4-8 ವರ್ಷದೊಳಗಿನ ಕೂಡ ಶಿವಸ್ವರೂಪಿಗಳು ಅನಿಸ್ಕೊಂಡ್ರು ಭಾಳ ಸಣ್ಣ ವಯಸ್ಸಿನೊಳಗೆ. ಯಾಕೆ ಈಗೆಲ್ಲ ನಾವು 70-80 ವರ್ಷ ಆದ್ರೂ ಕೂಡ ನಮಗೆ ಯಾಕೆ ಅನುಭವ ಆಗಂಗಿಲ್ಲ, ಯಾಕೆ ಆ ಜ್ಞಾನ ಬರಂಗಿಲ್ಲ, ಯಾಕೆ ಆ ಮುಕ್ತಿ ಸಿಗಂಗಿಲ್ಲ? ಅದಕ್ಕೆ ದೊಡ್ಡದೊಂದು ಹೆಬ್ಬಂಡೆ ಕಲ್ಲಿಗೆ ಯಾರಾದರೂ ಸುತ್ತಿಗೆ ತೊಗೊಂಡು ಹೊಡ್ಕೊಂತ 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 ಹೋಗ್ತಾರೆ. ಒಂದೇ ಏಟಿಗೆ ಅದು ಹೊಡೆಯಂಗಿಲ್ಲ. ಒಂದು ಏಟು ಹೊಡೆದ ತಕ್ಷಣ ಕಲ್ಲು ಎರಡು ಆಗಂಗಿಲ್ಲ. ಅದು ನೂರಾರು ಪೆಟ್ಟುಗಳನ್ನು ಬಿದ್ದಾಗ ಕಡೇ ಒಂದು ಕಲ್ಲು ಏನು ಹೊಡಿತೀವಿ ಸುತ್ತಿಗೆ, ಅವಾಗ ಹೋಳಾಗ್ತದೆ. ಕಡೆಯ ಏಟೇನು ಬೀಳ್ತದ ಅದು ಹೋಳಾಗ್ತದ. ಆದ್ರೆ ಕಡೆ ಏಟಿನಿಂದನೇ ಮಾತ್ರ ಅದು ಹೋಳಾಗಿರಂಗಿಲ್ಲ. ಹಿಂದೆ ನೂರಾರು ಪೆಟ್ಟುಗಳು ತಿಂದಾಗ ಮಾತ್ರ ಅದು ಎರಡಾಗಿರುತ್ತೆ. ಅದರಂಗೆ ಚಿದಾನಂದ ಅವಧೂತರಾಗಿರಬಹುದು, ಸಿದ್ಧಾರೂಢರಾಗಿರ್ಬೋದು, ಇವರೆಲ್ಲರಿಗೂ ಕೂಡ 4-8 ವರ್ಷದೊಳಗೆ ದೇವಿ ಸಾಕ್ಷಾತ್ಕಾರ ಆಗಲಿಕ್ಕೆ, ಸಿದ್ಧಾರೂಢರಿಗೆ 4-8 ವರ್ಷದೊಳಗೆ ಶಿವನ ಸ್ವರೂಪ ಆಗಲಿಕ್ಕೆ ಏನು ಕಾರಣ ಅಂದ್ರೆ ಹಿಂದಿನ ನೂರಾರು ಜನ್ಮಗಳ ಸಂಸ್ಕಾರ. ಹಿಂದಿನ ನೂರಾರು ಜನ್ಮಗಳ ಸಂಸ್ಕಾರ ಮಾಡ್ಕೊಂತ ಬಂದ ಸಲಿಂದನೇ 6-7 ವರ್ಷಕ್ಕೆ ಅವರಿಗೆ ಆ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನ ಅವರ ವಶ ಆಗ್ತದೆ. ಆ ನಿಟ್ಟಿನೊಳಗೆ ಭಾಳ ಸಣ್ಣ ವಯಸ್ಸಿನೊಳಗೆ ಅನುಭವಗಳನ್ನು ಪಡೆದುಕೊಂಡು ತಂದೆ ತಾಯಿಯಿಂದ ಪ್ರೀತಿಗೆ ಪಾತ್ರರಾಗಿ ಸಣ್ಣ ಸಣ್ಣ ವಯಸ್ಸಿನೊಳಗೆ ಅನೇಕ ಪವಾಡಗಳು, ಶಾಲೆಯೊಳಗೆ ಪವಾಡ ಮಾಡ್ಯಾರ, ಕೆರೆಯಾಗಿ ಬಿದ್ದವ್ರಿಗೆ ಬದುಕಿಸಿದ್ರು, ಅನೇಕ ಪವಾಡಗಳನ್ನು ಮಾಡ್ಕೋತ ಮಾಡ್ಕೋತ ಮಾಡ್ಕೊಂತ ಗಜದಂಡ ಸ್ವಾಮಿಗಳು ಅಂತಕ್ಕಂಥವ್ರನ್ನ ಹುಡುಕಾಡ್ಕೊಂಡು ಹೋಗಿ ಅವರಿಂದ ಅನೇಕ ದಿವಸಗಳ ಕಾಲ ಅವರಲ್ಲಿ ಸೇವೆಯನ್ನು ಮಾಡಿ ನಂತರ ಗುರು ಮುಟ್ಟಿ ಗುರುವಾದ ಎನ್ನುವಂಥ ದೃಷ್ಟಿಯಿಂದ ಗಜದಂಡ ಮಹಾಸ್ವಾಮಿಗಳಿಂದ ದೀಕ್ಷೆಯನ್ನು ಪಡೆದುಕೊಂಡು ಅವರೊಬ್ಬ ಸಮರ್ಥರಾಗಿರ್ತಕ್ಕಂಥ ಗುರುಗಳಾಗಿ ಇವತ್ತ ಇತಿಹಾಸ ಎಲ್ಲಿ ತಕ ಇರ್ತದ, ಸೂರ್ಯಚಂದ್ರ ಎಲ್ಲಿ ತಕ ಇರ್ತಾರೆ, ಅಲ್ಲಿ ತಕ ಸಿದ್ಧಾರೂಢರ ಹೆಸರು ಇರ್ತದೆ. ನಾನು ಮೊನ್ನೆ ಯಾವುದೋ ಒಂದು ಕಾರ್ನಾಗ ಹೋಗೋ ಟೈಮ್ನಾಗ ಒಂದು ಸಣ್ಣ ಮಾತು ನೋಡಿದೆ. ಈ ಸಿದ್ಧಾರೂಢರು ಮೂರ್ತಿ ಸ್ಥಾಪನೆ ಮಾಡ್ಯಾರ ಈ ಬಿಜಾಪುರ ಹತ್ತಿರ ಒಂದು ಹಳ್ಳಿ, ಒಂದು ಅಲ್ಲಿ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಹೋಗಿದ್ವಿ ನಾವು ಒಂದು 4-5 ವರ್ಷದಿಂದ. ಅಲ್ಲಿ ಹೋದಾಗ ಏನಾಯ್ತಂತಂದ್ರೆ, ಆ ಒಂದು ಸಣ್ಣದೊಂದು ಪಾಣಿವಾಟ ಮಾಡ್ಯಾರ. ಪಾಣಿವಾಟದ ಮೇಲೆ ಸಿದ್ಧಾರೂಢರು ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರ. ಪಾಣಿವಾಟ ಅದ್ರ ಮೇಲೆ ಸಿದ್ಧಾರೂಢರು ಮೂರ್ತಿ ಪ್ರತಿಷ್ಠಾಪನೆ ಸ್ವಲ್ಪ ಹೈಟಿಗೆ ಆಗ್ಯದ, ಆ ಮೂರ್ತಿ ಎತ್ತರಕ್ಕೆ ಆಗ್ಯದ. ಅಲ್ಲಿ ಸ್ವಲ್ಪ ದಿವಸ ಆದ್ಮೇಲೆ ಒಬ್ಬ ಭಕ್ತ ಬಂದು ಅದಕ್ಕೊಂದಿಷ್ಟು ಒಂದು ಬಂಗಾರ ಕಿರೀಟ ಮಾಡಿಕೊಟ್ಟನ ಆ ಮೂರ್ತಿ. ಅದೊಂದು ಏನೋ 5 ತೊಲಿ 4 ತೊಲಿ 3 ಎಷ್ಟೋ ಇರ್ಬೋದು ಅದು. ಅದೊಂದು ಮ್ಯಾಲೆ ತಲೆ ಮೇಲೆ ಸಣ್ಣ ಕಿರೀಟ ಮಾಡಿ ಇಟ್ಟಾನ. ಅದು ಪೂಜೆ ಎಲ್ಲ ಮಾಡಿ ಅಭಿಷೇಕ ಎಲ್ಲ ಆದ್ಮೇಲೆ ರಾತ್ರಿ ಅದನ್ನು ತೊಗೊಂಬರ್ಲಕ್ಕೆ ನೆನಪೋಗ್ಯಾವ. ನೆನಪೋಗ್ಯದ, ಬಾಗಿಲು ಹಾಕೊಂಡು ಬಂದಾರ. ದೇವ್ರಿಗೆ ಬಿಡಲ್ಲ, ದೇವ್ರ ಮೇಲೆ ಬಂಗಾರ ಬಿಡ್ತಾರ, ದೇವ್ರಿಗೆ ಬಿಡಲ್ಲ. ಅದು ಯಾರೋ ಒಬ್ಬರ ಕೀಲಿ ಮುರ್ಕೊಂಡು ಒಳಗೆ ಬಂದು ಅದನ್ನು ತೊಗೋಬೇಕಂತನ. ಅದು ಭಾಳ ಎತ್ತರ ಅದ ಮೂರ್ತಿ, ನಿಲ್ಕವಲ್ದ ಅವನಿಗೆ, ಮೂರ್ತಿ ನಿಲುಕಿಲ್ಲ. ಅವ ಏನು ಮಾಡ್ಯಾನ, ಮೊದಲೇ ಕಳ್ಳವ, ಏನು ವಿಚಾರ ಮಾಡಿಲ್ಲ, ಸೀದಾ ಹೋಗಿ ಪಾಣಿವಾಟದ ಮೇಲೆ ಕಾಲಿಟ್ಟ. ಪಾಣಿವಾಟದ ಮೇಲೆ ಎರಡೂ ಕಾಲಿಟ್ಟು ತಲೆ ಮೇಲೆ ಇರ್ತಕ್ಕಂಥ ಕಿರೀಟ ತೊಗೊಂಡು ಹೋಗ್ಯಾನ. ಮುಂಜಾನೆ ಎದ್ದು ಬಂದು ನೋಡೋದ್ರೊಳಗೆ ಕಿರೀಟ ಇಲ್ಲ, ಕಿರೀಟ ಇಲ್ಲ. ಭಾಳ ಗಾಬರಿ ಆಯ್ತು ಅವನಿಗೆ. ಏನಿದು ಕೆಲಸ, ನಾನು ಪೂಜೆ ಮಾಡವ, ಇಲ್ಲೇ ನಾನು ಕೆಲಸ ಮಾಡವ, ಇದು ನನ್ನ ಮ್ಯಾಲೆ ಬರ್ತದೆ, 4-5 ತೊಲಿ ಬಂಗಾರ, ನಾ ಮರೆತು ನಾ ತಪ್ಪು ಮಾಡಿದೆ, ಯಾರನ್ನ ಬಂದಿರ್ಬೇಕು ಅಂತ ತಿಳ್ಕೊಂಡು ಭಾಳ ದಿವಸಗಳು ಪೂಜೆ ಮಾಡಿರ್ತಕ್ಕಂಥ ಅವನಿಗೆ ಆ ದೇವರಿಗೆ ಮಾತಾಡಿಸ್ತಾನವ. ಆ ಸಿದ್ಧಾರೂಢರು ಮೂರ್ತಿಗೆ ಮಾತಾಡ್ಸಿದ್ನಂತ, ಏನಪ್ಪ ಯಪ್ಪ ಸಿದ್ಧಾರೂಢ, ಎಲ್ಲರನ್ನ ಪಾರ್ ಮಾಡವ ನೀನು, ಎಲ್ಲರನ್ನ ಮುಕ್ತಿ ಕೊಡವ ನೀನು, ಏನು ಕೆಲಸ ಇದು, ನಿನಗೆ ಮ್ಯಾಲಿಟ್ಟಂಥ ಈ ಬಂಗಾರ ಕಿರೀಟ ಹೋಗಿಬಿಟ್ಟದ, ಇದು ನನ್ನ ಮೇಲೆ ಅಪವಾದ ಬರ್ತದ, ನನಗೆ ಬಿಡಿಸ್ತಾರ, ನಾನು ಹೆಂಗೆ ಮಾಡಲಿ ಅಂತ ಅಳ್ಕೋತ ಕುಂತಿದ್ದಂತ. ಅವಾಗ ಅದು ಅಲ್ಲೇ ಏನು ಮಾಡ್ಬೇಕಂತ ಅಳ್ಕೋತ ಅಲ್ಲೇ ಕುಂತಾಗ ಅವನಿಗೊಂದು ಸ್ವಲ್ಪ ಕಣ್ಮುಚ್ತಾನ. ಅವನಿಗೊಂದು ಮಾತು ಹೇಳ್ದಂಗೆ ಆಯ್ತಂತ ಸಿದ್ಧಾರೂಢರು. ಸಿದ್ಧಾರೂಢರೊಂದು ಮಾತು ಹೇಳ್ದಂಗೆ ಆಯ್ತಂತ, ಅಲ್ಲಪ್ಪ ನಿನ್ನ ಪಾಣಿವಾಟದ ಮೇಲೆ ಆ ಭಕ್ತ ಕಾಲಿಟ್ಟು ಕಿರೀಟ ತಗೊಳ್ಳೋ ಟೈಮ್ನಾಗ ನಿನಗೆ ಅವನಿಗೆ ಏನನ ಮಾಡ್ಬೇಕಂತ ಅನಿಸ್ಲಿಲ್ಲೇನೋ ಅಂತ ಇವ ಸಿದ್ಧಾರೂಢರ ಮೂರ್ತಿಗೆ ಮಾತಾಡ್ಸಿದ್ನಂತ. ನಿನ್ನ ಪಾಣಿವಾಟದ ಮೇಲೆ ಎರಡು ಕಾಲಿಟ್ಟಾಗ ಮ್ಯಾಲೆ ತಗೊಳ್ಳೋ ಟೈಮ್ನಾಗ ನಿನಗೇನೂ ಅನಿಸ್ಲಿಲ್ಲ, ನಾ ಕಳ್ಳಿಗೆ ಏನನ ಮಾಡ್ಬೇಕಂತ ನಿನಗೇನು ಅನಿಸ್ಲಿಲ್ಲ ಅಂತ ಕೇಳಿದಾಗ ಆ ಸಿದ್ಧಾರೂಢರ ಮೂರ್ತಿ ಅವನಿಗೆ ಹೇಳ್ದಂಗೆ ಆಯ್ತಂತ. ಏನಂತ, ನಾ ಎಲ್ಲ ಅವನಿಗೆ ಏನನ್ನ ಮಾಡ್ಬೇಕನ್ಯಪ್ಪ, ಅವ ನನ್ನ ಕಿರೀಟ ತಗೊಳ್ಳೋದಕ್ಕಿಂತ ಮೊದಲೇ ಒಂದು ಅಪ್ಲಿಕೇಶನ್ ಕೊಟ್ಟೆ ಏರೇನೋ ಏನು ನನಗೆ ನಿನ್ನ ಕಿರೀಟ ನಿಲ್ಕೊಲ್ದಪ್ಪ ಸಿದ್ಧಾರೂಢಪ್ಪ, ನನಗೆ ಅನಿವಾರ್ಯ ಭಾಳ ಅದ, ಅದಕ್ಕೆ ನನ್ನ ಎರಡೂ ಕಾಲ ನಿನ್ನ ಮ್ಯಾಲೆ ಭಾರ ಇಟ್ಟು ತಗೊಳಕತ್ತೀನಿ ಅಂತ ಹೇಳೇನಪ್ಪ. ಮತ್ತು ನನ್ನ ಮ್ಯಾಲೆ ಭಾರ ಇಟ್ಟಾಗ ನನಗೆ ಏನು ಮಾಡ್ಲಕ್ಕೆ ಮನಸ್ಸು ಬರಲಿಲ್ಲ ನಾನು. ಇವತ್ತ ಯಾರು ಯಾರ ಮ್ಯಾಲೆ ಭಾರ ಇಡ್ತಾರ ಅನ್ನೋದ್ರ ಮೇಲೆ ಬದುಕು ಡಿಪೆಂಡ್ ಅದು. ಎಷ್ಟು ದಿವಸ ಬದುಕಿದೀವಿ, ಎಲ್ಲಿ ಹುಟ್ಟಿದೀವಿ, ಹೆಂಗೆ ಹುಟ್ಟಿದೀವಿ ಅನ್ನೋದು ಭಾಳ ಮುಖ್ಯ ಅಲ್ಲ. ಹುಟ್ಟಿದಂಥ ದಿವಸ, ಬದುಕಿದಂಥ ದಿವಸ, ಹೋದ ಮೇಲೆ ಇರ್ತಕ್ಕಂಥ ಮೌಲ್ಯಗಳೇನದ ಬದುಕಿನ ಮೌಲ್ಯಗಳು, ಅದು ಭಾಳ ಮುಖ್ಯದ. ಇಡೀ ಆ ಮೌಲ್ಯಗಳ ಸಹಿತವಾಗಿ ಬದುಕಿರ್ತಕ್ಕಂಥ ಸಿದ್ಧಾರೂಢರು ಅನೇಕ ಪವಾಡಗಳನ್ನು ಮಾಡಿದರು. ಅಂಥ ಸಿದ್ಧಾರೂಢರು ಭಾಳ ಅದ್ಭುತವಾಗಿರ್ತಕ್ಕಂಥ ತಮ್ಮದೇ ಆಗಿರ್ತಕ್ಕಂಥ ಸೌಮ್ಯ ಸ್ವಭಾವದಿಂದ ಅತ್ಯಂತ ಕೋಪದಿಂದ ದೂರ ಆಗಿರ್ತಾರೆ. ಅವ್ರ ಬಗ್ಗೆ ಹೇಳಿದ್ರಲ್ಲ, ಯಾರೋ ತಲೆ ಮೇಲೆ ಬೆಂಕಿ ಇಟ್ಟರೆ ನನ್ನ ತಲೆ ಮೇಲೆ ಯಾರೋ ತಂದು ಬೆಂಕಿ ಹಾಕಿದ್ರಂತ. ಅದಕ್ಕೇನಂದ್ರೆ ಅವರು, ನನ್ನ ತಲೆ ಮೇಲೆ ಬೆಂಕಿ ಹಾಕಿದಕ್ಕೆ ಏನು ಅಗ್ನಿದೇವತೆಯನ್ನು ಕೂಡಿಸಿರಪ್ಪ, ಭಾಳ ಧನ್ಯವಾದ ಅಂದ್ರಂತ. ನಮ್ಮ ತಲೆ ಮೇಲೆ ಯಾರನ್ನ ಬೆಂಕಿ ಅಲ್ಲ, ಸುಮ್ಮ ಏನೋ ಅಂದು ನೋಡ್ರಿ ನೀವು, ಸ್ವಲ್ಪ ಬರೀ ಸ್ವಲ್ಪ ಹತ್ತತ್ತು ಸರಿ ಅಂದು ನೋಡ್ರಿ, ಇಲ್ಲಿ ಕುಂತಿರಲ್ಲ ನೀವು, ಯಾಕೆ ನಿಂದ ಜಾಗ ನಾನು ಕೊಟ್ಟಿನಿ ಮುತ್ಯಾಗ ರೊಕ್ಕ ಅಂತೀರಿ. ಯಾರೋ ತಲೆ ಮೇಲೆ ಬೆಂಕಿ ಇಟ್ರೆ ಅಗ್ನಿದೇವನ್ನ ತಂದು ಕುಂದಿಸಪ್ಪ ಅಂತಂದ್ರಂತ, ಯಾರೋ ತಲೆ ಮೇಲೆ ಹಾವು ಹಾಕಿದ್ರ ಸರ್ಪಭೂಷಣ ತಂದು ಕೂಡಿಸಿರಂದ್ರಂತ, ಯಾರೋ ನೀರು ಉಗ್ಗಿದ್ರೆ ಗಂಗೆಯನ್ನು ಉಗ್ಗಿದ್ರಂದ್ರಂತ. ಅವ್ರಿಗೆ ಸಿಟ್ಟು ತರಿಸ್ಬೇಕಂತ ಎಷ್ಟೋ ಮಂದಿ ಪ್ರಯತ್ನ ಮಾಡ್ಯಾರ. ಅವ್ರಿಗೆ ಸಿಟ್ಟು ತರಿಸ್ಬೇಕಂತ ಪ್ರಯತ್ನ ಮಾಡಿದವರಿಗೆ ಸಿಟ್ಟು ಹೋಗ್ಯಾರ. ಆ ರೀತಿ ಬದುಕಿದ್ರು, ಹಂಗೆ ಬದುಕ್ಯಾರಂತೆ. ಇವತ್ತ ಇತಿಹಾಸ ಪುರುಷರಾಗಿ ಅವರು ಉಳಿದರ. ಕಡೆಯದಾಗಿ ಒಂದು ಮಾತನ್ನು ಹೇಳ್ತೀನಿ, ಜಗತ್ತಿನೊಳಗೆ ಯಾವ ದೇವರು ಕೊಡದೇ ಇರತಕ್ಕಂಥ ತಾಕತ್ತು ಶಕ್ತಿ ಯಾರು ಕೊಡ್ತಾರಂದ್ರೆ ಗುರುನಾಥ ಕೊಡ್ತಾನೆ. ಲಕ್ಷ್ಮೀ ಬಲ್ಲಿ ಹೋಗ್ರಿ, ಲಕ್ಷ್ಮೀ ಪೂಜೆ ಎದಕ್ಕೆ ಮಾಡ್ತಾರಂದ್ರೆ ಲಕ್ಷ್ಮೀ ಬರಲಿ ಅಂತ ಮಾಡ್ತಾರೆ. ಸರಸ್ವತಿ ಪೂಜೆ ಎದಕ್ಕೆ ಮಾಡ್ತಾರಂದ್ರೆ ಸರಸ್ವತಿಯಲ್ಲಿ ಬಲಿಲಿ ಅಂತ ಮಾಡ್ತಾರೆ. ನೀವು ಯಾವುದನ್ನ ದೇವ್ರ ಬಲ್ಲಿ ಹೋಗ್ರಿ, ನಿಮ್ಗೆ ಏನು ಬೇಕು ಎಲ್ಲ ಸಿಗ್ತದೆ. ಆದರೆ ಯಾವುದನ್ನ ದೇವ್ರ ಬಲ್ಲಿ ಹೋಗಿ ನಮಗೆ ಸ್ವಲ್ಪ ಮುಕ್ತಿ ಕೊಡಂತ ಕೇಳ್ರಿ, ಸಾಧ್ಯನೇ ಇಲ್ಲ. ಯಾವ ದೇವರ ಬಲ್ಲಿ ಹೋಗಿ ಮುಕ್ತಿ ಕೊಡಂದ್ರೂ ದೇವರು ಹೇಳೋದು ಒಂದೇ ಒಂದು ಮಾತು, ಸಾರೆ ಚೆಲ್ಲಿದೆ ಮುಕ್ತಿ ಗುರು ತೋರಿಸದಲ್ಲದೆ ಕಾಣಿಸದಣ್ಣ. ಮುಕ್ತಿ ಬೇಕಾದ್ರೆ ಗುರುಗಳ ಬಲ್ಲೇ ಬರ್ಬೇಕಂತ. ಅಂಥ ತಾಕತ್ತು ಆ ಗುರುವಿನ ಬಲ್ಲಿ ಇರ್ತದೆ. ಅಂಥ ಒಬ್ಬ ಶಿಷ್ಯನ ಮನೆಗೆ ಒಬ್ಬ ಗುರುಗಳು ಬರ್ತಾರೆ. ಶಿಷ್ಯನ ಮನೆಗೆ ಗುರುಗಳು ಬಂದು ಕೇಳಿದ್ರಂತ, ಭಾಳ ಸಾಗ್ಯದಪ್ಪ ನಿನ್ನ ಮನೆಗೆ ಬಂದು ನನಗೆ ಸ್ವಲ್ಪ ಬಿಸಿನೀರು ಕಾಸಿ ಕೊಡಂದ್ರಂತ. ಬಿಸಿನೀರು ಕಾಸಿ ಕೊಟ್ರಂತ, ಚಂದ ಜಳಕ ಮಾಡಿದ್ನಂತ ಗುರುಗಳು, ಚಂದ ಊಟ ಮಾಡಿಸಿದ, ಭಾಳ ದಿವಸ ಆದ ಅಪ್ಪವ್ರು ಬಂದಾರಂತ ತಿಳ್ಕೊಂಡು ಗುರು ಶಿಷ್ಯರು ಚಂದ ಪ್ರಸಾದ ಮಾಡಿ ಗುರುಗಳು ಮಕ್ಕೊಂಡ್ರಂತ. ಶಿಷ್ಯ ಕಾಲು ಒತ್ತಿದ್ನಂತ, ಕಾಲು ಒತ್ತಗೋತ್ ಕುಂತಿದ್ನಂತ. ರಾತ್ರಿ ಭಾಳ ಆಗ್ಯದ ಮಕ್ಕೋ ಅಂದ್ರಂತ. ಶಿಷ್ಯ ಮಕ್ಕೊಂಡ. ಅರ್ಧ ತಾಸು ಬಿಟ್ಟ ಮೇಲೆ ಶಿಷ್ಯನಿಗೆ ಎಚ್ಚರ ಆಗ್ತದೆ. ಎಚ್ಚರ ಆದ್ಮೇಲೆ ಗುರುಗಳು ನೋಡಿದ್ರಂತ, ಗುರುಗಳು ಸುಮ್ಮ ಕುಂತಿದ್ರಂತ, ನೋಡ್ಕೋಂತ ಕುಂತಿದ್ರಂತ ಶಿಷ್ಯನಿಗೆ. ಯಾಕ್ರಿ ಅಪ್ಪ ನಿದ್ದೆ ಬರಲಿಲ್ಲ? ಯಾಕೋ ನಿದ್ದೆ ಬರೋಲ್ದಪ್ಪ.
ಭಾಳ ಚಲೋ ಆಯ್ತು ನಿದ್ದೆ ಬರ್ಲಿಕ್ಕಂದ್ರೆ. ಒಂದು ಸ್ವಲ್ಪ ಒಂದು ಸಣ್ಣದೊಂದು ಪ್ರಶ್ನೆ ಕೇಳೋದದ ನಿಮ್ಗೆ, ಕೇಳಲೇನು? ಕೇಳಪ್ಪ. ಗುರುಗಳ ಮನೆಗೆ ಬಂದಾಗ ಚಲೋ ಪ್ರಶ್ನೆ ಕೇಳ್ರಿ. ಮುಕ್ತಿ ಹೆಂಗೆ ತಗೋಬೇಕು, ವಿಭೂತಿ ಹೆಂಗೆ ಹಚ್ಕೋಬೇಕು, ಸಿದ್ಧಾರೂಢರ ಮಠಗಳು ಎಲ್ಲಿ ಅದಾವ, ಸಿದ್ಧಾರೂಢರ ಪರಂಪರೆ ಏನದ, ಸಿದ್ಧಾರೂಢರು ಯಾವ ರೀತಿ ಬದುಕಿದ್ರು, ಇಂಥವು ಕೇಳ್ರಿ. ರಮಾನಂದ ಅವಧೂತರು ಇಲ್ಲಿ ಬಂದು ಎಷ್ಟು ದಿವಸ ಆಯಿತು, ಅವ್ರು ಏನೇನು ಸಾಧನೆ ಮಾಡಿದರು, ಕಡ್ಕೋಳು ಮಡಿವಾಳಪ್ಪ ಏನು ಸಾಧನೆ ಮಾಡ್ದ, ಮೌನೇಶ್, ಇಂಥವೆಲ್ಲ ಕೇಳ್ರಿ ಗುರುಗಳ ಬಲ್ಲಿ. ಅದು ಇದು ಬಿಟ್ಟಿಗೆ ವಿಧಾನಸೌಧದಾಗ ಎಷ್ಟು ಮಂದಿ MLA, ಪಾರ್ಲಿಮೆಂಟ್ನಾಗ ಎಷ್ಟು ಮಂದಿ ಗುರುಗಳು ಏನು ಮಾಡ್ಬೇಕು? ನಮಗೆಲ್ಲ ಈ ಅದ್ರಾಗ ಇವು ಬಂದಂತೂ ಪೂರ ಡೇಂಜರ್ ಆಗಿಬಿಟ್ಟವ್ರಿ. ಇವು ಮೊಬೈಲ್ ಮೊದಲು ಭಾಳ ಚಲೋ ಐತ್ರಿ, ಈಗ ಫೋನ್ ನಂಬರ್ ಇರ್ತಾವ, ಮಾತಾಡಿಬಿಡ್ತಾರೆ. ಮೊನ್ನೆ ಶ್ರಾವಣದ ಭಾಳ ಮಂದಿ ಫೋನ್ ಮಾಡ್ಯಾರ ನನಗೆ, ಅಪ್ಪರೇ ನಮಸ್ಕಾರ, ಅಪ್ಪರೇ ನಮಸ್ಕಾರ, ಏನಮ್ಮ? ಏನಿಲ್ಲಪ್ಪ, ಶ್ರಾವಣದಾಗ ಮನೆ ಕಟ್ಟಿವಪ್ಪ, ಗಣಪತಿನ ಕೂಡಿಸ್ಲಕ್ಕೆ ಬರ್ತದನಂತ. ಶ್ರಾವಣದಾಗ ಮನೆ ಕಟ್ಸ್ಯಾರಂತ, ಗಣಪತಿನ ಕೂಡಿಸ್ಲಕ್ಕೆ ಅರೆ ಶ್ರಾವಣದಾಗ ಮನೆ ಕಟ್ಟೋದಕ್ಕೆ ಗಣಪತಿ ಕೂಡಿಸೋದಕ್ಕೆ ಏನು ಸಂಬಂಧ ಇಲ್ಲ, ಕೂಡಿಸವ, ಭಾಳ ಚಲೋ ಅಲ್ಲ, ಹೊಸ ಮನೆ ಕಟ್ಟಿದಿ ಮುತ್ತೇರೆ ಹಂಗೆ ಹೆಂಗೆ ಕೂಡಿಸ್ಲಕ್ಕೆ ಬರ್ತಾರಂತ ತಾನೇ. ಮತ್ತು ಬಿಡು, ಮತ್ತೆ ಹಂಗೆ ನನಗೆ ಕೇಳಿದೆ ನಾನು. ಇನ್ನೊಬ್ಬ ಕೇಳ್ತಾಳ್ರಿ, ಅಪ್ಪರೇ ದೊಡ್ಡ ಸೊಸಿ ಹೊಟ್ಲಾಳ, ದೊಡ್ಡ ಸೊಸಿ ಹೊಟ್ಲಾಳಂತ, ಸಣ್ಣ ಸೊಸಿ ಕರಿಲಕ್ಕೆ ಬಂದಾರಂತ, ಕಳ್ಸಮ್ಮ ಹೆಂಗಂತ. ದೊಡ್ಡ ಸೊಸಿ ಹೊಟ್ಲಿರೋದಕ್ಕೆ ಸಣ್ಣ ಸೊಸಿ ಕಳ್ಸೋದಕ್ಕೆ ಏನು ಸಂಬಂಧ ಇಲ್ಲ, ಕಳ್ಸಂದೆ. ಹಂಗೆ ಕಳ್ಸ್ಲಕ್ಕೆ ಬರ್ತಾರೆ, ಇಟ್ಕೊಂಡು ಕುಂದ್ರಿ ಇಬ್ರಿಗೆ, ನಾ ಏನು ಮಾಡಲಿ? ಪ್ರಶ್ನೆನೂ ತಾವೇ, ಉತ್ತರನೂ ತಾವೇ. ಅದಕ್ಕೆ ಮನೆಗೆ ಗುರುಸ್ಥಾನದವರು, ಗುರುಗಳು, ಶರಣರು ಇಂಥ ಪೂಜ್ಯರು ಬಂದಾಗ ಒಂದು ಒಳ್ಳೇದನ್ನು ತಿಳ್ಕೊಳ್ಳೋಣ ನಾವು. ಆಗ ಶಿಷ್ಯ ಕೇಳ್ತಾನ ಗುರುಗಳಿಗೆ, ಏನು ಕೇಳಿದ? ಯಪ್ಪ ನನಗೊಂದು ಅನುಮಾನ ಬಂದದ ಗುರುವೇ, ಭಾಳ ದಿವಸ ಮೇಲೆ ಬಂದಿದ್ದೀನಿ, ನನ್ನ ಅನುಮಾನ ಪರಿಹಾರ ಮಾಡು. ಏನು ಅನುಮಾನ? ಏನಿಲ್ಲ, ಮ್ಯಾಲ ಆಕಾಶ ಅದಲ್ಲ, ಆಕಾಶ ಆದ ಮ್ಯಾಲ ಅಕಸ್ಮಾತ್ ಕೆಳಗೆ ಹೊತ್ಕೊಂಡು ಬಿದ್ದರೆ ಹೆಂಗೆ ಮಾಡ್ಲಿ ಅಂತ ಕೇಳಿದಂತ. ಆ ಗುರುಗಳಂದ್ರು, ಇಂಥದ್ದು ಯಾಕೆ ಅನುಮಾನ ಬಂತು ನಿನಗೆ, ಅದು ಯಾಕೆ ಬೀಳುತ್ತೆ ಎಲ್ಲ ಬಿಟ್ಟಂತ. ಅದು ಆಕಾಶ ಇಲ್ಲ, ಅದು ಕಾಣ್ತದ ಅಟ್ಟೆ ಅದು. ಹಂಗೆ ಹೆಂಗ್ರಿ ಚಿಕ್ಕಿಯವ ಸೂರ್ಯನ ಚಂದ್ರನ ಬೀಳಂಗಿಲ್ಲ, ಅದು ಬೀಳಂಗಿಲ್ಲ, ಹಂಗೆಲ್ಲ ಹುಚ್ಚುಚ್ಚು ಕೇಳಬೇಡ ಅಂತಲ್ಲ, ಅದ್ಯಾಕೆ ಬೀಳ್ತದ ಮತ್ತೆ ಬೇರೆ ಇಲ್ಲಪ್ಪ, ನನಗೆ ಭಾಳ ಡೌಟ್ ಬರ್ಲಕತ್ತದ ಮತ್ತೆ, ನನ್ನ ಮ್ಯಾಲೆ ಬಿದ್ದಂಗೆ ಯಾಲಕತ್ತದ, ನನ್ನ ಹೆಂಡತಿ ಮೇಲೆ ಬಿದ್ದಂಗೆ ಯಾಲಕತ್ತದ, ಮಕ್ಕಳ ಮೇಲೆ ಬಿದ್ದು ಅಕಸ್ಮಾತ್ ಬಿದ್ದರೆ ಹೆಂಗೆ ಮಾಡ್ಬೇಕಪ್ಪ ಅದು ಹೇಳಂತ. ಬೀಳಂಗಿಲ್ಲದು, ಯಾವ್ದನ್ನು ಬೀಳಂಗಿಲ್ಲ ತಲೆ ಮುತ್ತೆ ಬೀಳಂಗಿಲ್ಲ ಅಂತ ಹೇಳಬೇಡ, ಬಿದ್ದರೆ ಏನು ಮಾಡ ಅಷ್ಟೇ ಹೇಳೋಣ ನಾವು. ಇದು ಎಂಥ ಶಿಷ್ಯ ಗಂಟು ಬಿದ್ದಪ್ಪ ಅಂತ ತಿಳ್ಕೊಂಡು ಒಂದು 5 ನಿಮಿಷ ಟೈಮ್ ಕೊಡು ಅಂದ ಗುರುಗಳು. 5 ನಿಮಿಷ ಆದ್ಮೇಲೆ ಏನೆಂದಿಲ್ಲ, ಆಕಾಶ ಕೆಳಗೆ ಬಿದ್ದರೆ ಹೆಂಗೆ ಮಾಡಲಿ? ಗುರುಗಳಾಗಿರ್ತಕ್ಕಂಥವ್ರು ಶಿಷ್ಯನಿಗೆ ಏನೋ ಒಂದು ಸಮಾಧಾನ ಹೇಳಬೇಕ್ರಿ. ಸಮಾಧಾನ ಹೇಳೋದ್ರ ಜೊತೆಗೆ ಶಕ್ತಿ ತುಂಬಬೇಕು, ಶಕ್ತಿ ತುಂಬೋದ್ರ ಜೊತೆಗೆ ಆತ್ಮವಿಶ್ವಾಸ ತುಂಬಬೇಕ್ರಿ. ಇವತ್ತಂಥ ಆತ್ಮವಿಶ್ವಾಸ ರಮಾನಂದವಧೂತರು ದೋರ್ನಹಳ್ಳಿ ಮತ್ತು ಸುತ್ತಮುತ್ತಲ ಭಕ್ತರಿಗೆ ತುಂಬ್ಯಾರಂತೆ. ರಾತ್ರಿ 11 ಆದರೂ ಸಾವಿರಾರು ಮಂದಿ ಬಂದು ಕುಂತೀರಿ ನೀವು.
ಅಂತ ಆತ್ಮವಿಶ್ವಾಸ ಭೀಮಾಶಂಕರ ಮಹಾಸ್ವಾಮಿಗಳು ತುಂಬಿಸಲೆಂದನೇ ಅವ್ರು ಹೋದ ಮೊದಲನೇ ವರ್ಷನೇ ಮತ್ತೆ ಅದ್ಭುತವಾಗಿರ್ತಕ್ಕಂಥ ಜ್ಞಾನದಾಸೋಹ ನಡೆದವು. ಅದು ಆತ್ಮವಿಶ್ವಾಸ ತುಂಬಿ ಹೋಗ್ಯಾರ ಅವ್ರು. ಏನು ಚಿಂತೆ ಮಾಡಬೇಡಪ್ಪ, ಆಕಾಶ ಬೀಳಂಗಿಲ್ಲ. ಆದ್ರೂ ಹೇಳ್ತೀನಿ ನಿನಗೆ ಯಾಕೆ ಬೀಳಕ್ಕಂತ ಅನುಮಾನ ಬಂದದಲ್ಲ, ಯಾಕೆ ಬೀಳಂಗಿಲ್ಲ ಆಕಾಶ ಅಂದ್ರೆ ಆಕಾಶದಿಂದ ದೇವರದಾರ. ಎಷ್ಟು ಮಂದಿ ದೇವರದಾರ ಅಂದ್ರೆ 33 ಕೋಟಿ ದೇವತೆಗಳದಾರಪ್ಪ. ಅವರೆಲ್ಲರೂ ಹಗ್ಗ ಇಟ್ಕೊಂಡು ಕೈ ಹಿಡ್ಕೊಂಡು ಕುಂತಾರೆ ಹಿಂದೆ, ಆಕಾಶ ಬೀಳರ್ದಂಗೆ ಬಿಗಿ ಹಿಡ್ದಾರ, ಅದಕ್ಕೆ ಬೀಳಂಗಲ್ಲ. ಏ ಗುರುಗಳೇ, ನನಗಿದು ಗೊತ್ತಿದ್ದಿಲ್ರಿ, ಭಾಳ ಚಲೋ ಆಯ್ತು ಅಂದ್ರೆ ಆಕಾಶದಿಂದ ದೇವ್ರದಾರನ್ರಿ? ಹಾಂ ದೇವ್ರದಾರ. ಆಕಾಶ ಅವ್ರು ಹಿಡ್ದಾರನ್ರಿ? ಹಾಂ ಹಿಡ್ದಾರ. ಅವರು ಕೈ ಬಿಡಂಗಿಲ್ಲ, ಹೆಂಗೆ ಹೆಂಗೆ ಬಿಡ್ತಾರೆ ದೇವ್ರ, ಹೆಂಗೆ ಬಿಡ್ತಾರೆ? ಅದಕ್ಕೆ ಆರಾಮಿದ್ದು ಬಿಡ, ಚಿನ್ನಿ ಇಂಥವೆಲ್ಲ ಸಣ್ಣ ಪುಟ್ಟ ವಿಚಾರ ಮಾಡ್ಲಕ್ಕೆ ಹೋಗ್ಬೇಡಪ್ಪ, ಆರಾಮಿದ್ದು ಬಿಡು. ಆಯ್ತು ರೀ ಗುರುಗಳೇ, ಇನ್ಮೇಲೆ ಇಂಥ ವಿಚಾರ ಮಾಡ್ಲಕ್ಕೆ ಹೋಗಂಗಿಲ್ಲ, ನನಗೆ ಭಾಳ ಚಲೋ ಆಯಿತು, ನನಗೆ ಆಕಾಶ ಬೀಳ್ತಂತ ಭಾಳ ಅನುಮಾನ ಇತ್ತು, ಚಿಂತೆ ಮಾಡ್ಬೇಡ. ಮಕ್ಕೊಂಡ ಶಿಷ್ಯ ಅರ್ಧ ತಾಸು ಬಿಟ್ಮೇಲೆ ಮತ್ತೆ ಸ್ವಲ್ಪ ಎಚ್ಚರ ಆಯ್ತಂತ. ಗುರುಗಳು ಇನ್ನೊಂದು ಸ್ವಲ್ಪ ಡೌಟ್ ಬಂದನು. ಅದಿಷ್ಟು ಹೇಳ್ಬೇಕಾಗಿದ್ರಿ ಗುರುಗಳಿಗೆ ಮಸ್ತಾಗಿತ್ತು. ಏನಪ್ಪ ಮತ್ತೇನು ಕಿರಿಕಿರಿ ಅಂದ, ಇನ್ನೂ ಸ್ವಲ್ಪ ಅನುಮಾನ ಬರ್ಲಾಕತ್ತ. ಏನು ಈ ಆಕಾಶದಿಂದ ದೇವ್ರು ಅದಾರಲ್ರಿ? ಹಾಂ ಅದಾರ. ಅವ್ರು ಹಗ್ಗ ತೊಗೊಂಡು ಕೈ ಹಿಡ್ಕೊಂಡಾರ. ಅಕಸ್ಮಾತ್ ಎಲ್ಲ ದೇವ್ರಿಗೆ ನಿದ್ದೆ ಬಂದು ಕೈ ಬಿಟ್ರೆ ಹಂಗಂತ ಕೇಳ್ತಂತ. ದೇವರಿಗೆ ನಿದ್ದೆ ಬಂದು ಕೈ ಬಿಟ್ರಂದ್ರ ಆಕಾಶ ಕೆಳಗೆ ಅವಾಗ ಹೆಂಗೆ ಮಾಡ್ಲಿ ಅಂತ ಕೇಳಿದಂತ. ಗುರುಗಳು ಹೆಣೆ ಬಡ್ಕೊಂಡು ಹೇಳಿದ್ರಂತ, ಯಪ್ಪ ಎಂಥ ವಿಚಾರ ಮಾಡ್ತಿದಿ, ಅಕಸ್ಮಾತ್ ದೇವರಿಗೆ ನಿದ್ದೆ ಬಂದು ಕೈ ಬಿಟ್ರೆ ಆಕಾಶ ನಿನ್ನ ಮ್ಯಾಲೆ ಬೀಳಂತ ಪ್ರಸಂಗ ಬಂದ್ರ ನಿನ್ನ ಮ್ಯಾಲೆ ಬೀಳಾರ್ದಂಗೆ ನಾ ಕೈ ಹಿಡಿತೀನಪ್ಪ, ಆರಾಮ ಮಕ್ಕೋ ಅಂತಾರೆ. ನಿನ್ನ ಮ್ಯಾಲೆ ಆಕಾಶ ಬಡ್ದು ನಾ ಕೈ ಹಿಡಿತೀನಪ್ಪ ಅಂತಂದಾಗ ಈ ಮಾತು ಯಾಕೆ ಹೇಳ್ತಂದ್ರೆ, ಅಕಸ್ಮಾತ್ ದೇವರು ಕೈ ಬಿಟ್ರು ಗುರು ಕೈ ಬಿಡಂಗಿಲ್ಲ, ಭಗವಂತ ಸಿಟ್ಟಿಗೇರಿದ್ರು ಗುರು ಸಿಟ್ಟಿಗೇರಂಗಿಲ್ಲ. ಅದಕ್ಕೆ ಎಡದ ಪಾದದಲ್ಲಿ ಒದ್ದರೆ ಬಲದ ಪಾದವ ಹಿಡಿವೆ, ಬಲದ ಪಾದದಲ್ಲಿ ಒದ್ದರೆ ಎಡದ ಪಾದವ ಹಿಡಿವೆ, ತಪ್ಪು ನನ್ನದು ಕ್ಷಮೆ ನಿನ್ನದು, ತ್ರಾಹಿ ತ್ರಾಹಿ ಸಾಕು ನನ್ನ ಕೂಡಲ ಸಂಗಮ ದೇವ ಅಂತ. ನೀ ಎಡಗಾಲಿಂದ ಹೋದ್ರೆ ಗುರುಗಳು ಎಡಗಾಲಿಂದ ಹೋದ್ರೆ ಬಲಗಾಲ ಹಿಡಿದು ಅನ್ಬೇಕಂತ. ಬಲಗಾಲಿಂದ ಹೋದ್ರೆ ಈಗಿನ ಶಿಷ್ಯರು ಹಂಗಿಲ್ರಿ, ಒದೆಯದಲ್ಲ ಒದಿತೀವಿ ಒಂದು ನೋಡ್ರಿ ನೀವು, ಅದು ಹೋಯ್ತು ಕಾಲ. ಎಲ್ಲೋ ಒಂದು ಕಡೆ ಸಿದ್ಧಾರೂಢರ ಪರಂಪರೆಯಲ್ಲಿ ಉಳಿದದಂಥ ಸದ್ಭಕ್ತಿ. ಅದಕ್ಕೆ ಗುರುಗಳು ಶಿಷ್ಯರು ಭಾಳ ತೂಕದ ಮೇಲೆ ಹೋಗ್ಬೇಕಾಗಿದೆ. ಅದಕ್ಕೆ ಎಡದ ಪಾದದಲ್ಲಿ ಒದ್ದರೆ ಬಲದ ಪಾದ ಹಿಡಿವೆ, ಬಲದ ಪಾದದ ಒದ್ದರೆ ಎಡದ ಪಾದ ಹಿಡಿವೆ, ನಾನು ತಪ್ಪು ಮಾಡ್ತಕ್ಕಂಥ ನೀನು ಕ್ಷಮ ಮಾಡ್ತಕ್ಕಂಥವನು ನನ್ನ ಸಲಹು ಕೂಡಲ ಸಂಗಮ ದೇವ ಅಂತ ಹೇಳ್ತಾನೆ. ಅಂಥ ಒಂದು ಪರಂಪರೆಯಲ್ಲಿ ಇವತ್ತು ನೀವೆಲ್ಲರೂ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ದಾಸೋಹ, ಅನ್ನದಾಸೋಹ, ಜ್ಞಾನದಾಸೋಹವನ್ನು ಆ ರಮಾನಂದ ಅವಧೂತರು ಹೋದ್ರೂ ಕೂಡ ಅವರ ಸ್ಮರಣೆಯಲ್ಲಿ ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ಅವರು ನಿಮಗೆ ಕೊಟ್ಟರು. ನೀವು ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿಯನ್ನು ತೋರಿಸುವ ಮೂಲಕವಾಗಿ ಎಲ್ಲಿಯ ತನಕ ನಿಮ್ಮ ಅನುಗ್ರಹ ಇರುತ್ತೆ ಅಲ್ಲಿ ತನಕ ಈ ದಾಸೋಹ ನಡೆಸ್ಕೊಂಡು ಹೋಗ್ತಕ್ಕಂತಕ್ಕಂಥ ಒಂದು ಪ್ರಮಾಣವನ್ನು ಕೂಡ ನಾವು ಮಾಡ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾವ ಸಿದ್ಧಾರೂಢ ಪರಂಪರೆಯಲ್ಲಿ ಬಂದಿರತಕ್ಕಂಥ ಈ ದೋರ್ನಹಳ್ಳಿಯ ಈ ಒಂದು ಆಶ್ರಮ, ಈ ಒಂದು ಮಠ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಧನೆಯತ್ತ ಸಾಗಿದೆ. ನೀವೆಲ್ಲರೂ ಇದನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು, ಬೆಳೆಸೋದು ಉಳಿಸೋದು ಎರಡೂ ಭಾಳ ಮುಖ್ಯ ರೀ. ಬರೀ ಬೆಳೆಸೋದು ಭಾಳ ಮುಖ್ಯ ಅಲ್ಲ, ಉಳಿಸ್ಬೇಕು. ಬರೀ ಉಳಿಸೋದು ಮುಖ್ಯ ಅಲ್ಲ, ಬೆಳೆಸ್ಬೇಕು. ಇವೆರಡೂ ಕೂಡ ಭಕ್ತ ಪರಂಪರೆಯ ಕೈಯಲ್ಲಿ ಇರ್ತದೆ. ಆ ಕೆಲಸವನ್ನು ಎಲ್ಲರೂ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಎಲ್ಲರಿಗೂ ಕೂಡ ಆ ಸಿದ್ಧಾರೂಢ ಪರಂಪರೆಯ ಆಶೀರ್ವಾದ ಇರಲಿ ಅಂತಕ್ಕಂಥ ವಿಚಾರನ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಆಯುಷ್ಯ ಆರೋಗ್ಯ ಪರಮಾತ್ಮ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಎರಡು ಮಾತುಗಳಿಗೆ ಮಂಗಲ ಹೇಳ್ತಿದ್ವಿ. ಓಂ ನಮೋ ವಿಶ್ವಕರ್ಮ.